ಓಂ ಶಿವಂ ಗುರುಭ್ಯೋ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆತ್ಮೀಯ ಬಂಧುಗಳೇ, ಇವತ್ತಿನ ಈ ವಿಶೇಷ ವಿಡಿಯೋ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ಮನೆ ಕಟ್ಟಲಿಕ್ಕೆ ಮುಹೂರ್ತ ಮುಖ್ಯನಾ? ಸಾಕಷ್ಟು ಜನ, ನೀವು ನಂಬಲಿಕ್ಕೆ ಅಸಾಧ್ಯ, ಸಾಕಷ್ಟು ಜನ ನಿಮ್ಮ ಕಣ್ಣೆದುರುಗಡೆ ನೋಡ್ತಾ ಇದ್ದೀರಿ, ಮನೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿ ವರ್ಷ ಹತ್ತಾದರೂ ಅದು ಮನೆ ಆಗಿರೋದಿಲ್ಲ. ಅದಕ್ಕೆ ಫೌಂಡೇಶನ್ ಆಗಿ ಐದು ವರ್ಷ ಆಗಿರುತ್ತೆ, ಗೋಡೆ ಆಗಿ ಹತ್ತು ವರ್ಷ ಆಗಿರುತ್ತೆ. ಯಾಕೆ ಹಂಗಾಗುತ್ತೆ? ಕೆಲವು ಮನೆಗಳು ನೋಡಿ, ಅದು ಸ್ಟಾರ್ಟ್ ಆಗಿದ್ದು ಹೇಗೋ, ಮುಗಿಸಿದ್ದು ಹೇಗೋ, ಗೃಹಪ್ರವೇಶನ ಆಗೋಗಿರುತ್ತೆ. ಕಣ್ಮುಚ್ಚಿ ಕಣ್ಣು ಬಿಡಿದ್ರೆ ಅದೇನೋ ಹೇಳ್ತೀವಲ್ಲ, ಒಂದು ಮ್ಯಾಜಿಕ್ ರೂಪದಲ್ಲಿ ನಡೆದಿರುತ್ತೆ ಅಂತ ಹೇಳ್ತಾರೆ. ಕೆಲವ್ರಿಗೆ ಈಸಿಯಾಗಿ ಮನೆ ಕಟ್ಟಿ ಬೇಗ ಅದನ್ನು ಗೃಹಪ್ರವೇಶ ಮಾಡುವಂಥ ಯೋಗ ಬಂದ್ಬಿಡುತ್ತೆ. ಕೆಲವರಿಗೆ ನೀವು ನಂಬಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥದ್ದು. ಹಾಗಾದರೆ ಹಣಕಾಸಿನ ತೊಂದರೆ ಬಂದಿದೆಯಾ? ಇಲ್ಲ, ಹಣಕಾಸಿನ ತೊಂದರೆ ಇಲ್ಲ. ಭೂಮಿದೇನೋ ತೊಂದರೆ ಇದೆಯಾ? ಇಲ್ಲ, ಭೂಮಿ ತೊಂದರೆ ಇಲ್ಲ. ಅವ್ರಿಗೆ ಯೋಗದಲ್ಲಿ ಯಾವುದೋ ತೊಂದರೆ ಇದೆಯಾ? ಇಲ್ಲ, ಯೋಗದಲ್ಲಿ ತೊಂದರೆ ಇಲ್ಲ. ಹಾಗಾದರೆ ಯಾವುದ್ರಲ್ಲಿ ಇರುತ್ತೆ? ಬಹುಮುಖ್ಯವಾಗಿ ಮುಹೂರ್ತ. ಆ ಭೂಮಿ ಪೂಜೆ ಮಾಡುವಾಗ ಮುಹೂರ್ತ, ಯಾವ ಮುಹೂರ್ತದಲ್ಲಿ ನೀವು ಆ ಕೆಲಸವನ್ನು ಪ್ರಾರಂಭ ಮಾಡಿದ್ದೀರೋ ಅದು ಮುಖ್ಯ. ಹಾಗಾಗಿ ಇದನ್ನು ಆ ಯಜಮಾನನ ಜಾತಕ ಮತ್ತು ಯಜಮಾಂತಿಯ ಜಾತಕವನ್ನು ಪರಿಶೀಲನೆ ಮಾಡಿ ನೀವು ಮುಹೂರ್ತವನ್ನು ಇಟ್ಟಾಗ ಆ ಮುಹೂರ್ತಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಗ್ರಹ ಆ ಕಾರ್ಯಕ್ಕೆ ಸಹಕರಿಸುತ್ತಾನೆ. ಹಾಗಾಗಿ ಬಹುಮುಖ್ಯವಾಗಿ ನೀವು ಮನೆ ಕಟ್ಟಬೇಕು ಅಂತ ಇದ್ದರೆ ಮುಹೂರ್ತ ಬಹುಮುಖ್ಯವಾಗಿ ನೋಡಬೇಕು. ಆ ಮುಹೂರ್ತದಲ್ಲೇ ನೀವು ಪ್ರಾರಂಭ ಮಾಡಬೇಕು. ಸುಮ್ಮನೆ ಏನೋ ಟೈಮ್ ಪಾಸ್ ಮಾಡಿಕೊಂಡು ಯಾರೋ ಏನೋ ಹೇಳಿದ್ರು, ಅದರಲ್ಲಿ ಏನೋ ನೋಡಿದೆ, ಈ ಟಿ ವಿಲಿ ನೋಡಿದೆ, ಆ ಒಂದು ಪೇಪರ್ ನೋಡಿದೆ, ಹಂಗೆಲ್ಲ ನೀವು ಮುಹೂರ್ತ ಹೇಳಬಾರ್ದು. ನಿಮ್ಮ ನಿಮ್ಮ ಗಂಡ ಹೆಂಡತಿಯ ಜಾತಕವನ್ನು ಪರಿಶೀಲನೆ ಮಾಡಿ ನೀವು ಮುಂದುವರಿಬೇಕು. ಇಲ್ಲಾಂದರೆ ನಿಮ್ಮದೇ ಒಬ್ಬರದೇ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮೊಬ್ಬರದೇ ಜಾತಕವನ್ನು ಪರಿಶೀಲನೆ ಮಾಡಿ ನೀವು ಮುಹೂರ್ತವನ್ನು ನಿರ್ಧಾರ ಮಾಡಿ ಆ ಮುಹೂರ್ತದಲ್ಲಿ ಸ್ಪಷ್ಟವಾಗಿ ಅಡಿಗಲ್ಲು ಹಾಕುವಂಥ ಕೆಲಸವನ್ನು ನೀವು ಮುಂದುವರಿಸಬೇಕು ಸ್ನೇಹಿತರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ಮುಂದಿನ ವೀಡಿಯೋಸಲ್ಲಿ ಕೊಡ್ತೀನಿ. ನಿಮಗೇನಾದರೂ ಮ ನೀವು ಗೃಹ ನಿರ್ಮಾಣ ಮಾಡಬೇಕು, ಮನೆಯನ್ನು ಕಟ್ಟುವಂಥ ಯೋಗ ಮಾಡಬೇಕು, ಮನೆ ಕಟ್ಟುವಂಥ ತಂತ್ರಸಾರದಲ್ಲಿ ನಾನು ಭಾಗವಹಿಸಬೇಕು ಅಂತ ನಿಮಗೇನಾದರೂ ಆಸಕ್ತಿ ಇದ್ದರೆ ಕೂಡಲೇ ಬನ್ನಿ, ನನ್ನ ವಿ ನನ್ನ ನಂಬರಿಗೆ ನೀವು ಕಾಲ್ ಮಾಡಿ ಭಾಗವಹಿಸಿ. ಆ ತಂತ್ರಸಾರದಲ್ಲಿ ನಿಮಗೊಂದಷ್ಟು ಮಾಹಿತಿಯನ್ನು ಕೊಡ್ತೇನೆ, ಒಂದಷ್ಟು ಆ ದೈವಿಕ ಕಾರ್ಯಗಳನ್ನು ಹೇಳ್ಕೊಡ್ತೇನೆ, ದೈವಿಕ ಪರಿಹಾರಗಳನ್ನು ನಾನು ಹೇಳ್ಕೊಡ್ತೇನೆ. ನಿಮ್ಮ ಮನೆ ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತೀರೋ ಅಷ್ಟು ಬೇಗ ಎಂಡ್ ಆಗಬೇಕು, ಅಂದರೆ ಫಸ್ಟ್ ಬೇಗ ಮುಗಿಬೇಕು, ಮುಗಿದು ಗೃಹ ಪ್ರವೇಶ ಆಗಬೇಕು. ಮನೆ ನೀವು ಮಾಡ್ಕೊಡ್ತೀರೋ ಅಥವಾ ಕಾಂಪ್ಲೆಕ್ಸ್ ಕಟ್ತೀರೋ ಅದು ನಂತರದ್ದು, ಅದು ನಿಮ್ಮ ನಿರ್ಧಾರ. ನನ್ನ ಉದ್ದೇಶ ಮಾಡಿದಂಥ ಕಾರ್ಯ, ಪ್ರಾರಂಭ ಮಾಡಿದಂಥ ಕಾರ್ಯ ಸಕ್ಸಸ್ಫುಲ್ ಎಂಡ್ ಆಗಬೇಕು. ಹಾಗಾಗಿ ಇದಕ್ಕಾಗಿ ಮುಹೂರ್ತ ಬಹುಮುಖ್ಯವಾಗಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಲಿಕ್ಕೆ ನನಗೆ ಅಗತ್ಯವಾಗಿ ನೀವು ಕರೆ ಅಥವಾ ಮೆಸೇಜ್ನ ಮುಖಾಂತರ ನೀವು ನಮ್ಮನ್ನು ಭೇಟಿ ಆಗ್ಬೋದು ಸ್ನೇಹಿತರೆ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.